ನಮ್ಮ ಸಿನಿಮಾ ಬಗ್ಗೆ ನಿರ್ದೇಶಕರು ಸುಮಾರು ಹೇಳ್ಬಿಟ್ಟಿದ್ದಾರೆ, ಮತ್ತೆ ನಾನು ರಿಪೀಟ್ ಮಾಡೋದು ಬೇಡ. ಪ್ರೊಡಕ್ಷನ್ ಬಗ್ಗೆ ರಾಜೇಂದ್ರನ್ ಹೇಳಿದ್ದಾರೆ, ಸಿನಿಮಾ ಬಗ್ಗೆ ನಿರ್ದೇಶಕರು ಹೇಳಿದ್ದಾರೆ. ಇನ್ನೊಂದ್ಸಲ ರಿಪೀಟ್ ಮಾಡೋದು ನಿಮ್ಗೆ ಬೇಜಾರಾಗುತ್ತೆ. ನೀವೆಲ್ಲ ಬಂದಿದ್ದಕ್ಕೆ ತುಂಬಾ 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 ಧನ್ಯವಾದಗಳು. ಹಾಗೆ ನೀವೆಲ್ಲ ನಮ್ಮ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ನಮ್ಗೆ ನಮ್ಮ ಟೀಮ್ಗೆ ಪ್ರೋತ್ಸಾಹ ಕೊಡ್ಬೇಕಂತೇಳಿ ಕೇಳ್ಕೊಳ್ತೇನೆ. Thank you, thank you very much. So ಇದೊಂದು ರಿವೆಂಜ್ ಸಬ್ಜೆಕ್ಟ್. ಎಲ್ಲ ಎಂಟರ್ಟೈನ್ಮೆಂಟ್ ಇರುತ್ತೆ, ಆಕ್ಷನ್ ಇರುತ್ತೆ, ಸೆಂಟಿಮೆಂಟ್ ಇರುತ್ತೆ. ಸಿನಿಮಾಗೆ ಏನ್ ಬೇಕೋ ಪ್ರೇಕ್ಷಕರಿಗೆ ಪ್ರತಿಯೊಂದು ಅಂಶನೂ ಇದರಲ್ಲಿ ಇರುತ್ತೆ. ಇನ್ನೇನು ಇದೆ ಎಲ್ಲ ಸರ್, ಇದು ರೌಡಿಸಮ್ ಸಬ್ಜೆಕ್ಟ್ ಅಂತ ಹೇಳಕ್ಕಾಗಲ್ಲ. ಇದು ಎಕ್ಸಾಂಪಲ್, ಪ್ರತಿಯೊಂದು ಮನುಷ್ಯನಲ್ಲಿ ಒಂದು ಒಳ್ಳೇದು ಕೆಟ್ಟದಂತಿರುತ್ತೆ. ನಿಮ್ಗೆ ಆದಂತ ಒಂದು ತೊಂದರೆ ಬಂದಾಗ ನಿಮ್ಮ ಒಳಗಡೆ ಇರೋ ಒಂದು ಆಕ್ರೋಶ ಹೆಂಗ್ ಬರುತ್ತೆ, ಹೆಂಗೆ ನಿಮ್ಮನ್ನ ನೀವು ಸೇವ್ ಮಾಡ್ಕೊಳ್ತೀರಾ, ಕಾಪಾಡ್ಕೊಳ್ತೀರಾ ಅನ್ನೋದೇ ಈ subject. Thank you, thank you so much sir. ನಾನಾ ರೌಡಿಸಮ್ ಅಂತ ಏನಿಲ್ಲ ಸರ್ ಇದ್ರಲ್ಲಿ. ಹೇಳ್ದಲ್ಲ, ನಿಮಗೆ ಆದಂತ ಒಂದು ತೊಂದರೆ ಬಂದಾಗ ಹೆವಿ ಮಾಸ್ ಮಾಸ್ ಅಂತೂ ಇದೆ. ಈಗ ರವಿಶಂಕರ್ ಇದ್ದಾರೆ, ಶರತ್ ಲೋಹಿತಾಶ್ವ ಇದ್ದಾರೆ, ಸುಮನ್ ಇದ್ದಾರೆ. ಇವರೆಲ್ಲ ಇದ್ದಾಗ ಒಂದು ಮಾಸ್ ಎಲಿಮೆಂಟ್ಸ್ ಬೇಕೇ ಬೇಕು. ಹೌದೌದು ಸರ್, ನಮ್ಮ ಸಂಸ್ಥೆ ಸರ್ ಇದಾರಲ್ಲ ಸರ್, ನಮ್ದ್ರಲ್ಲೇ 20-25 ಜನ ಇದ್ರಿದ್ದಾರೆ ಪ್ರೊಡ್ಯೂಸರ್ಸ್, ಎಲ್ಲ ಟೀಮ್ ಮಾಡಿರೋದು ಟೀಮು.
ಕತೆ ಹೇಳಿದಾಗ ಮೇನ್ಲಿ ನನ್ನ ಪಾತ್ರದ ಬಗ್ಗೆ ನನ್ಗೆ ಹೇಳಿದ್ರು. ನೀವು ಕೇಳ್ತಾ ಇದ್ದೀರಾ ಎಷ್ಟು ವೈಲೆನ್ಸ್ ಅದು ಇದು ಅಂತ. ನಾನು ಟ್ರೇಲರ್ ನೋಡಿದಾಗ ನಾನು ಶಾಕ್ ಆದೆ, ಇಷ್ಟು ವೈಲೆನ್ಸ್ ಇದೆಯಾ ನಮ್ಮ ಮೂವಿಯಲ್ಲಿ ಅಂತ. ಯಾಕಂದ್ರೆ ನನ್ನ ಪಾತ್ರದ ಬಗ್ಗೆ ಸರ್ ನನ್ಗೆ ಹೇಳಿದಾಗ ನನ್ ಸ್ಕೋಪ್ ಎಷ್ಟಂದ್ರೆ ತುಂಬಾ ಲೈವ್ಲಿ, ಬಬ್ಲಿ, ಒಂದು ಹೈಪರ್ ಆಗಿರೋ ಹುಡುಗಿ. ಅಂಡ್ ನನಗೆ ಈ ಕ್ಯಾರೆಕ್ಟರ್ ತುಂಬಾ ಹ್ಯಾಪಿ ಆಗಿತ್ತು ಮಾಡಕ್ಕೆ. ಯಾಕಂದ್ರೆ ನಾನು ಪ್ರೇರಣಾಗೆ ಹೇಗಿದ್ದೀನೋ ತುಂಬಾ ಹತ್ರದಲ್ಲಿತ್ತು. ಸೊ ನನಗೆ ಬೇರೆ ಬೇರೆ ಕ್ಯಾರೆಕ್ಟರ್ಸ್ ಪ್ಲೇ ಮಾಡಕ್ ಸಿಕ್ತು. ಅದರಲ್ಲಿ ಒಂದು ಟ್ರೇಲರ್ ಅಲ್ಲಿ ನೀವು ನೋಡಿದ್ರು ಒಂದು ಏಜ್ಡ್ ಲುಕ್ ಅಲ್ಲಿ ಒಂದಿದೆ, ಪೊಲೀಸ್ ಲುಕ್ ಅಲ್ಲಿ ಒಂದಿದೆ. ಸೊ ನನಗೆ ಈ ಕ್ಯಾರೆಕ್ಟರ್ ತುಂಬಾ ಫನ್ ಇತ್ತು ಪ್ಲೇ ಮಾಡಕ್ಕೆ. ಯಾಕಂದ್ರೆ ಒಂದು ಪೇರೆಂಟ್ಸ್ ಇಂದ ಲವ್ ಸಿಗದೆ ಇರೋ ಹುಡುಗಿ, ವರ್ಲ್ಡ್ ಹೋದಾಗ ಎಷ್ಟು ಇನ್ನೋಸೆಂಟ್ ಆಗಿ ವರ್ಲ್ಡ್ ಹೆಂಗ್ ಅವಳಿಗೆ ಪ್ರೀತಿ ಕೊಡತ್ತೆ ಅಂತ ಹುಡ್ಕೋ ಹುಡುಗಿ. ಸೊ ತುಂಬಾ ಹೈಪರ್ ಆಗಿ, ಹ್ಯಾಪಿ ಆಗಿ, ತುಂಬಾ ಲೈವ್ಲಿ ಆಗಿದೆ. ಸೊ ನನ್ನ ಕ್ಯಾರೆಕ್ಟರ್ ಇದ್ರಲ್ಲಿ ಬಂದಾಗ there is breath of fresh air ಅಂದಂಗೆ. ಸೊ I think ಅದನ್ನ ತುಂಬಾ ಎಂಜಾಯ್ ಮಾಡ್ತಾರೆ, ಅದು ಆ ಸ್ಕೋಪ್ ಎಷ್ಟಿದೆಯೋ. ಆ್ಯಂಡ್ ನಾವು ಚಿಕ್ಕ ವಯಸ್ಸಿಂದ ಸುಮನ್ ಅವ್ರನ್ನ, ರವಿಶಂಕರ್ ಅವ್ರನ್ನ ನೋಡ್ತಾನೆ ಇದ್ದೀವಿ. ನನಗೆ ಅವ್ರ ಜೊತೆ ಒಂದು ಮೂವಿ ಮಾಡೋಕೆ ಅವಕಾಶ ಸಿಕ್ತು. I am very happy. Sharath sir ಜೊತೆ ನಾನು ಇದಕ್ಕಿಂತ ಮುಂಚೆ ಚೂರಿಕಟ್ಟೆ ಮಾಡಿದ್ದೆ. ಸೊ ಅವರೆಲ್ಲ ಈ ಮೂವಿಲಿ ಇರೋದು, ಅವರು ಅವ್ರ ಆ್ಯಕ್ಟಿಂಗ್ ಬಗ್ಗೆ ಹೇಳೋ ಇದೇ ಇಲ್ಲ. ಬಟ್ ರಾಜೀವ್ ಅವರು ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ. I feel ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you, I mean, congratulations and thank you. I'm very happy and please enjoy the movie when it's released.
ಬೆಂಗಳೂರು ಭೂಗತ ಜಗತ್ತಿನಲ್ಲಿ ನಡೆಯುವಂಥ ಒಂದು ಘಟನೆಗಳ ಸರಮಾಲೆ. ಸೊ ಇದೊಂದು ಕತೆ ಹೇಗೆ ಸಾಗುತ್ತೆ ಅಂತಂದರೆ, ಈ ಕೆಲವು ಈ ಬೆಂಗಳೂರು ಅಂಡರ್ವರ್ಲ್ಡ್ನಲ್ಲಿರುವಂಥ ಡಾನ್ಗಳು, ಅವರ ರೈವಲ್ರಿ, ಅದ್ರ ಜೊತೆಯಲ್ಲಿ ಒಬ್ಬ ನಾಯಕ ನಟ ಇರ್ತಾನೆ. ಅವನ ಜೀವನದಲ್ಲಿ ನಡೆದಿರುವಂಥ ದುರಂತಗಳು, ಆ ದುರಂತಗಳನ್ನು ಹೇಗೆ ಅವನು ಸರಿಪಡಿಸ್ಕೊಳ್ತಾನೆ, ಆ ದುರಂತಗಳನ್ನು ಹೇಗೆ ಮೆಟ್ಟಿ ನಿಲ್ತಾನೆ, ಈ ಒಂದು ಇಬ್ಬರು ದೊಡ್ಡ ಡಾನ್ಗಳ ಮಧ್ಯದಲ್ಲಿ ಸಿಕ್ಕಾಕೊಂಡು ಹೇಗೆ ನಲುಗ್ತಾನೆ, ಹೇಗೆ ಅವನ ಎಲ್ಲವನ್ನ ಕಷ್ಟಗಳನ್ನ ಮೆಟ್ಟಿ ಯಶಸ್ವಿಯಾಗಿ ಅವನು ಅವನನ್ನ ಧ್ಯೇಯನ ಗುರಿಯನ್ನು ಮುಟ್ತಾನೆ ಅನ್ನೋದೇ ಈ ಕ್ಯಾಪಿಟಲ್ ಸಿಟಿಯ ಮೂಲ ಎಳೆ. ಇದರಲ್ಲಿ ಪ್ರೇರಣಾ ಅವರು ನಾಯಕನಟಿಯಾಗಿ ಅಭಿನಯಿಸಿದ್ದಾರೆ. ಅವ್ರ ಬಗ್ಗೆ ನಾನು ಹೇಳಲೇಬೇಕು ಈ ಕ್ಷಣದಲ್ಲಿ. ಯಾಕೆ ಅಂತಂದರೆ ತುಂಬ ಅದ್ಭುತವಾದ ನಟಿ. ನಾನು ಕಥೆಯನ್ನು ಮಾಡುವಾಗ ಈ ಪಾತ್ರ ಇಷ್ಟು ಚೆನ್ನಾಗಿ ಬರುತ್ತೆ, ಇರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅದು ಹೋಗ್ತಾ ಹೋಗ್ತಾ ಆ ನಾಯಕಿ ನಟಿ ಕ್ಯಾರೆಕ್ಟರ್ ಈ ಥರದ ಒಂದು ಮಾಸ್ ಸಬ್ಜೆಕ್ಟ್ನಲ್ಲಿ ಈ ಥರದ ಒಂದು ನಾಯಕಿ ನಟಿ ಕ್ಯಾರೆಕ್ಟರ್ ಇಷ್ಟೊಂದು ಹೈಲೈಟ್ ಆಗುತ್ತೆ ಅಂತ ಕತೆ ಬರೆಯುವ ನನಗೂ ಅನ್ಸಿರ್ಲಿಲ್ಲ. ಆ ಕತೆ ಹೋಗ್ತಾ ಹೋಗ್ತಾ ಕ್ಯಾರೆಕ್ಟರ್ಗೆ ಯಾರು ಈ ಕ್ಯಾರೆಕ್ಟರ್ನ ಲೀಡ್ ಮಾಡ್ಬೋದು ಅಂತ ಅಂದಾಗ ನಾವು ಸಾಕಷ್ಟು ಜನನ ನಾನು ಭೇಟಿ ಮಾಡಿ ಕತೆ ಹೇಳಿದೆ. ಆ ಅದೃಷ್ಟ ನಮ್ಮ ಪ್ರೇರಣಾ ಅವ್ರಿಗೆ ಸಿಕ್ಕಿದೆ. ಅದೃಷ್ಟ ಅನ್ನೋದಕ್ಕಿಂತ ನಮ್ಮ ಒಂದು ಈ ಕ್ಯಾಪಿಟಲ್ ಸಿಟಿಗೆ ಅವರು ಒಪ್ಪಿಕೊಂಡು ಈ ಚಿತ್ರದಲ್ಲಿ ಅವರನ್ನು ಅಭಿನಯಿಸಿರೋದು ನಿಜಕ್ಕೂ ನಮಗೆ ತುಂಬ ಸಂತೋಷದ ವಿಷಯ. ಯಾಕೆಂದರೆ ಅವರ ಪಾತ್ರ, ಆ ಪಾತ್ರವನ್ನು ಅವ್ರು ನಿರ್ವಹಿಸಿರೋ ರೀತಿ ನೀವು ಚಿತ್ರ ನೋಡಿದಾಗ ನಿಮಗೆ ಅನ್ಸುತ್ತೆ ಪ್ರೇರಣೆಯಲ್ಲಿ ಅದ್ಭುತವಾದ ಒಬ್ಬ ಕಲಾವಿದ ಇದ್ದಾಳೆ ಅಂತ. ಹಾಗಾಗಿ ನಾನು ಆಕೆಗೆ ಈ ಮೂಲಕ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇಲ್ಲಿ ರವಿಶಂಕರ್ ಸರ್ ಇದ್ದಾರೆ. ಅವರು ಒಂದು ಮೇಜರ್ ಪಾತ್ರವನ್ನು ಇಲ್ಲಿ ನಿರ್ವಹಿಸಿದ್ದಾರೆ. ನೀವು ಟ್ರೇಲರ್ ನೋಡಿದ್ದೀರಾ, ಗೊತ್ತಾಗುತ್ತೆ ನಿಮಗೆ. ಆ ಟ್ರೇಲರ್ನಲ್ಲಿ ನೋಡಿದಾಗೆ ಅವರು ಮೇಜರ್ ಈಕ್ವಲ್ ಹೀರೋ ಲೆವೆಲಲ್ಲಿ ಆ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಶರತ್ ಲೋಹಿತ ಸರ್ ಇದ್ದಾರೆ. ಅವರು ಕೂಡ ಒಂದು ACP ಕ್ಯಾರೆಕ್ಟರನ್ನು ನಿರ್ವಹಿಸಿದ್ದಾರೆ. ಅವರು ಈ ಭೂಗತ ಲೋಕದ ಈ ಏನಿದೆ ಈ ಒಂದು ಇದಕ್ಕೆ ವಿರುದ್ಧವಾಗಿ ವ್ಯವಸ್ಥೆ, ಆ ಥರದ ವ್ಯವಸ್ಥೆ ವಿರುದ್ಧವಾಗಿ ನಿಂತು ನ್ಯಾಯಕ್ಕೋಸ್ಕರ ಹೋರಾಡುವಂಥ ಒಂದು ಸಿನ್ಸಿಯರ್ ಆಫೀಸರ್ ಆಗಿ ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಮತ್ತು ಕೆ ಎಸ್ ಶ್ರೀಧರ್ ಅವರು ಮಾಡಿದ್ದಾರೆ ಸರ್ ಅವರು. ಮತ್ತು ಇನ್ನು ಸಾಕಷ್ಟು ನಮ್ಮ ನಿರ್ಮಾಪಕರಲ್ಲಿ ಒಂದಷ್ಟು ಕಲಾವಿದರಿದ್ದಾರೆ. ಅವರ ಆ ಕಲಾವಿದನನ್ನು ನಾನು ಜಾಗೃತಗೊಳಿಸೋದಕ್ಕೋಸ್ಕರ ನನ್ನ ಚಿತ್ರದಲ್ಲಿ, ಈ ಚಿತ್ರದ ಕ್ಯಾಪಿಟಲ್ ಸಿಟಿನಲ್ಲಿ ಒಂದಷ್ಟು ಪಾತ್ರಗಳನ್ನು ನಾನು ಅವರಿಗೆ ಕೊಟ್ಟು ಮಾಡಿಸಿದ್ದೇನೆ. ಅದರಲ್ಲಿ ನಮ್ಮ ಕರ್ನಲ್ ಸರ್ ಅವರು ಕಮಿಷನರ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ರಾಜೇಂದ್ರ ಸರ್ ಅವರು. ಮತ್ತು ನಮ್ಮ ನಾಗರಾಜ್ ಅವರು ಪಾರ್ಟಿ ಪ್ರೆಸಿಡೆಂಟ್ ಮಾಡಿದ್ದಾರೆ. ನಮ್ಮ ರವೀಂದ್ರನ್ ಸರ್ ಅವರು ಇದ್ದಾರೆ. ನಮ್ಮ ಇವರು ಶಿವಪ್ಪ ಕುಡ್ಲವರು ಮಾಡಿದ್ದಾರೆ, ಲಾಲ್ ಚಂದ್ ಅವರು ಮಾಡಿದ್ದಾರೆ. ಎಲ್ಲರೂ ನಮ್ಮ ಇವರು ಗುಣಶೇಖರ್ ಅವರಿದ್ದಾರೆ. ನಮ್ಮ ಕೃಷ್ಣಮೂರ್ತಿ ಸರ್ ಅವರು ಒಂದು ಹೋಮ್ ಮಿನಿಸ್ಟರ್ ಪಾತ್ರವನ್ನು ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಈ ಚಿತ್ರದಲ್ಲಿ ಒಂದೊಂದು ಮುಖ್ಯವಾದ ಘಟ್ಟ ಏನು ಅಂತಂದರೆ, ಚಿತ್ರ ಎಲ್ಲ ಮುಗಿದ ಮೇಲೆ ನಾವು ಒಂದು ಪೋಸ್ಟರ್ನ ಲಾಂಚ್ ಮಾಡಬೇಕು ಅಂತ ಅಂದ್ಕೊಂಡಾಗ ನಾವು ಸುದೀಪ್ ಸರ್ ಅವರನ್ನು ಅಪ್ರೋಚ್ ಮಾಡಿದ್ವಿ. ಅಪ್ರೋಚ್ ಮಾಡಿದಾಗ ಅವರು ತುಂಬ ಸಂತೋಷದಿಂದ ನಮ್ಮ ಚಿತ್ರದ ಪೋಸ್ಟರ್ ಒಂದನ್ನು ಲಾಂಚ್ ಮಾಡಿದ್ದಾರೆ. ಈ ಫಂಕ್ಷನ್ ನಂತರ ನೀವು ಅದನ್ನು ನೋಡಬಹುದು. ಅದನ್ನು ನಮ್ಮ ಪೂಜ್ಯ ಸ್ವಾಮೀಜಿಗಳು ನಿಮಗೆ ತೋರಿಸೋದಕ್ಕೆ ಉದ್ಘಾಟನೆ ಮಾಡ್ತಾರೆ. ಇಷ್ಟು ಹೇಳ್ತಾ ಇಲ್ಲಿರೋ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನನ್ನ ಇನ್ನೊಮ್ಮೆ ನಮಸ್ಕಾರ. ಮತ್ತು ಇಲ್ಲಿ ನೆರೆದಿರುವಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಇನ್ಫಿನಿಟಿ ಕ್ರಿಯೇಷನ್ಸ್ ಮೂಲಕ ಒಂದು ಚಿತ್ರ ಕ್ಯಾಪಿಟಲ್ ಸಿಟಿ ಅಂತ ಒಂದು ಸಮಾನ ಮನಸ್ಕರಾದ ಒಂದು 20 ಜನ ನಿರ್ಮಾಪಕರು ಒಳ್ಳೆಯ ಮನಸ್ಥಿತಿಯಿಂದ ಇಟ್ಕೊಂಡು ಈ ಒಂದು ಸಿನಿಮಾನ, ಕ್ಯಾಪಿಟಲ್ ಸಿಟಿ ಸಿನಿಮಾನ ಇವತ್ತು ನಿರ್ಮಾಣ ಮಾಡಿದ್ದೇವೆ. ಈ ಒಂದು ಚಿತ್ರದ ನಿರ್ದೇಶಕ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಯಾಕೆಂದರೆ ಇಷ್ಟು ಜನ ನಿರ್ಮಾಪಕರನ್ನು ಇವತ್ತು ನಾನು ಪರಿಚಯಿಸ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ನನಗೂ ಹೆಮ್ಮೆ ಇದೆ. ಇದೊಂದು ಒಳ್ಳೆ ಮೆಸೇಜ್ ಇರುವಂಥ ಚಿತ್ರ. ನೀವು ನೋಡಿರ್ಬೋದು, ನೋಡಿದ್ರೆ ಆ್ಯಕ್ಷನ್ ಸಿನಿಮಾ ಅಂತ ಅನಿಸುತ್ತೆ. ಆ್ಯಕ್ಷನ್ ಜೊತೆಯಲ್ಲಿ ಸೆಂಟಿಮೆಂಟ್ ಇದೆ, ಮತ್ತು ಒಳ್ಳೆ ಕಾಮಿಡಿ ಇದೆ. ನಮ್ಮ ರಿತೇಶ ಒಳ್ಳೆ ಕಾಮಿಡಿ ಆರ್ಟಿಸ್ಟು, ಚೆನ್ನಾಗಿ ಮಾಡಿದ್ದಾನೆ. ಮತ್ತು ಈ ಒಂದು ಅವಕಾಶ ನನಗೆ ಕಲ್ಪಿಸಿಕೊಟ್ಟಿದ್ದೆ ನಮ್ಮ ಶಿವಪ್ಪ ಕುಡ್ಲೂರು ಅಂತೇಳಿ. ಅವರು ನನ್ನ ಹಳೆಯ ಸ್ನೇಹಿತರು. ಸೊ ಅವರ ಮೂಲಕ ಈ ನಮ್ಮ ನಿರ್ಮಾಪಕರೆಲ್ಲ ನನಗೆ ಪರಿಚಯ ಆಗಿ ಈ ಒಂದು ಚಿತ್ರ ನಿರ್ಮಾಣ ಮಾಡೋದಕ್ಕೆ, ನಿರ್ದೇಶನ ಮಾಡೋದಕ್ಕೆ ನನಗೆ ಅವಕಾಶ ಸಿಕ್ತು. ಸೊ ಈ ಒಂದು ಕ್ಯಾಪಿಟಲ್ ಸಿಟಿ ಸಿನಿಮಾ ಚೆನ್ನಾಗಿ ಮೂಡಿ ಬರೋದಕ್ಕೆ ಕಾರಣನೇ ನಿರ್ಮಾಪಕರಲ್ಲಿರುವಂಥ ಒಂದು ಪ್ಯಾಷನ್ನು. ಅವರು ಒಂದು ಸಿನಿಮಾ ನಿರ್ಮಾಣ ಮಾಡಬೇಕು ಅಂತ ಅಂದಾಗ ಎಲ್ಲ ರೀತಿಯ ಸಹಕಾರಗಳನ್ನು ನೀಡಿ ಇವತ್ತು ಈ ಒಂದು ಸಿನಿಮಾ ಈ ಮಟ್ಟಕ್ಕೆ ಬಂದು ನಿಲ್ಲೋದಕ್ಕೆ ಕಾರಣಕರ್ತರಾಗಿದ್ದಾರೆ. ನಮ್ಮ ನಾಯಕ ನಟರಾದಂಥ ರಾಜೀವ್ ಸರ್ ಅವರು, ಅವರ ಎಫರ್ಟನ್ನು ನಾವು ಯಾವತ್ತೂ ಮರೆಯಲೇಬಾರ್ದು. ಈ ಚಿತ್ರ ಇವತ್ತು ಈ ಮಟ್ಟಕ್ಕೆ ಬರೋದಕ್ಕೆ ಅವರ ಎಫರ್ಟು ತುಂಬಾ ಇದೆ. ಅವರು ಈ ಚಿತ್ರವನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸೋದಕ್ಕೆ ಸಾಕಷ್ಟು ದುಡಿದಿದ್ದಾರೆ, ನಮ್ಮ ಜೊತೆ ಕೈ ಜೋಡಿಸಿ ಸಹಕಾರ ಮಾಡಿದ್ದಾರೆ. ಈ ಚಿತ್ರ ಯಶಸ್ವಿ ಆಗಬೇಕು ಅಂತ ನಿಮ್ಮೆಲ್ಲರ ಮೂಲಕ ನಾನು ಕೇಳ್ಕೊತೀನಿ.
ನಮ್ಮ ಡೈರೆಕ್ಟರ್ ಹೇಳಿದ ಪ್ರಕಾರ ಕ್ಯಾಪಿಟಲ್ ಸಿಟಿಯಲ್ಲಿ ಏನೆಲ್ಲ ನಡೆಸ್ತಾ ಇದ್ದೋ ಅದೆಲ್ಲ ತೋರಿಸಿದ್ದಾರೆ.
ಈ ಮೊದಲಾವುದು ಮೂವಿ ನಮ್ದು ಸಕ್ಸಸ್ ಆಗಬೇಕು. ಅದಕ್ಕೆ ನೀವು ಎಲ್ಲಾರ್ದು ಬ್ಲೆಸ್ಸಿಂಗ್ಸು, ಸಪೋರ್ಟು ಇರಬೇಕು. ಒಂದು ಸಾರಿ ಏದೋ ಒಂದು ಪ್ರಾಜೆಕ್ಟ್ ಅಲ್ಲಿ ನಾವು ಸಕ್ಸಸ್ ಆಗ್ಬಿಟ್ಟ ಎನ್ಕರೇಜ್ಮೆಂಟ್ ಸಿಕ್ಕತ್ತೆ, ಎನರ್ಜಿ ಸಿಕ್ಕತ್ತೆ. ಆಮೇಲೆ ಹೊಸ ಕತೆಗಳು, ಹೊಸ ಎಂಟರ್ಟೈನ್ಮೆಂಟು, ಹೊಸ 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 ಕಾನ್ಸೆಪ್ಟ್ಗಳು ನಮ್ಮ ಕನ್ನಡ ಜನರಿಗೆ ಸಿಕ್ಕತ್ತೆ. ಅದೇ ನ್ಯೂ ಫೇಸಸ್ ಅವ್ರ, ಅದೇ ಹೊಸಬವರೇ ನೀವು ತುಂಬಾ ಎಂಕರೇಜ್ ಮಾಡಬೇಕು. ಆವಾಗನೇ ಹೊಸ ಮೂವೀಸ್ ನಮ್ಮ ಕನ್ನಡ ಜನರಿಗೆ ಸಿಕ್ಕತ್ತೆ. ಈ ಕ್ಯಾಪಿಟಲ್ ಸಿಟಿ ತುಂಬಾ ಕಷ್ಟಪಟ್ಟು ನಾವು ಮಾಡಿದೀವೋ, ಅದು ನೀವು ಮೂವಿ ನೋಡುವಾಗ ನಿಮಗೂ ಗೊತ್ತಾಗತ್ತೆ. <laughs> Acting is a very good talent of individual. ಎಲ್ಲರ ಒಳಗಡೆನೂ ಆಕ್ಟಿಂಗ್ ಒಂದು ಇನ್ಬಾರ್ನ್ ಕ್ವಾಲಿಟಿ ಇದೆ. ನೀವು ಮನೆಯಲ್ಲಿ ಆಕ್ಟಿಂಗ್ ಮಾಡ್ತೀರಾ, ನಿಮ್ಮ ಹೆಂಡತಿ ಮುಂದಕ್ಕೆ ಹೆಂಗ ಆಕ್ಟಿಂಗ್ ಮಾಡ್ತೀರಾ, ಫ್ರೆಂಡ್ ಹತ್ರ ಹೆಂಗ ಆಕ್ಟಿಂಗ್ ಮಾಡ್ತೀರಾ, ಇದೆಲ್ಲ ಇನ್ಬಾರ್ನ್ ಕ್ವಾಲಿಟೀಸ್. ಅದು ನನಗೆ ಹೆಂಗೆ ಬಂದದಂದ್ರೆ, ಆಫ್ಟರ್ my retirement ನನಗೊಂದು ಇಂಟ್ರೆಸ್ಟ್ ಮೂವಿ ಮೇಲೆ. ಅದು ಒಂದೆರಡು ಮೂವಿ ತಮಿಳಲ್ಲಿ ಮಾಡಿದೆ, ಅದು ಒಂಥರ ಹೋಯ್ತು. Then ನಾನು ನಮ್ಮ ಪ್ರೊಡ್ಯೂಸರ್ ಎಲ್ಲರೂ ಸೇರ್ಕೊಂಡು ನಾವು, why not we go for forming a company to make movies? ಆ ಥರ 2021 ಕೊರೋನಾ ಟೈಮಲ್ಲಿ ನಾವು ಎಲ್ಲರೂ ಸೇರಿ ಈ ಇನ್ಫಿನಿಟ್ ಕ್ರಿಯೇಷನ್ಸ್ ಫಾರ್ಮ್ ಮಾಡಿದ್ವಿ.